ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ.
ಬಂತು ಅನ್ನೋ ರೀತಿಯಲ್ಲಿ ಇವತ್ತು ಭಾರತದಾದ್ಯಂತ ಬಿತ್ತರಿಸ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವತ್ತು ಪ್ರಾಂತೀಯ ಚುನಾವಣೆಯಲ್ಲಿ ನಡೆದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಕಾಲದಲ್ಲಿ ಅವರಷ್ಟು ಗ್ರಾಜ್ಯುಯೇಟ್ಸು, ಅವರಷ್ಟು ಪಿ ಎಚ್ ಡಿ ಮಾಡಿದವರು, ಅವರಷ್ಟು ವಿದ್ವಾಂಸರು ಯಾರೂ ಇರಲಿಲ್ಲ ದೇಶದಲ್ಲಿ. ಆದರೆ ಅವರು ಸಾಮಾನ್ಯರಂತೆ ಒಂದು ಪ್ರಾಂತೀಯ ಚುನಾವಣೆಯಲ್ಲಿ ಪೂನಾದಲ್ಲಿ ಚುನಾವಣೆ ಎದುರಿಸ್ತಾರೆ. ಅಲ್ಲಿ ಕಾಂಗ್ರೆಸ್ನವರು ನೆಹರು ಅವರು ಅವರು ಬೇಕಾದಂಥ ಒಬ್ಬ ವ್ಯಕ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಚುನಾವಣೆಗೆ ನಿಲ್ಲಿಸಿ ಅವ್ರನ್ನ ಸೋಲಿಸ್ತಾರೆ. ಸಂವಿಧಾನದಲ್ಲಿ ಅಥವಾ ದೇಶದಲ್ಲಿ ಇವರು ಪ್ರಾಮುಖ್ಯತೆಯನ್ನ ಕೊಡಬಾರದು ಅವರಿಗೆ. ಈಗೇನಾದರೂ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಮುಂಚೂಣಿಯಲ್ಲಿ ಬಂದ್ಬಿಟ್ರೆ ಅವರ ಜ್ಞಾನದ ಬಲದಿಂದ ದೇಶದಲ್ಲಿ ಅವರು ಅತ್ಯಂತ ಒಂದು ವೈಭವೀಕರಿಸಲ್ಪಡುವ ವ್ಯಕ್ತಿಯಾಗಿ ರೂಪುಗೊಳ್ತಾರೆ. ಹಾಗಾಗಿ ಇದೇ ಸಮಯದಲ್ಲಿ ಅವ್ರನ್ನ ಸೋಲಿಸ್ಬಿಟ್ರೆ ತಮಗೆ ಬೇಕಾದ ಕಾನೂನುಗಳನ್ನ ಮಾಡ್ಕೋಬಹುದು ಅನ್ನೋದು ಕಾಂಗ್ರೆಸ್ನವರ ಮನಸ್ಥಿತಿಯಾಗಿತ್ತು. ಅವತ್ತು ನೆಹರೂರವರು ಸುಮಾರು ಮೂರು ನಾಲ್ಕು ಸರಿ ಆ ಕ್ಷೇತ್ರಕ್ಕೆ ಹೋಗಿ ವಿಶೇಷವಾಗಿ ಅವರು ಅಂಬೇಡ್ಕರನ್ನ ಸೋಲಿಸ್ತಾರೆ ಅವತ್ತು. ಇನ್ನು ಪ್ರಾರಂಭಿಕ ಹಂತದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಮತ್ತು ಸಂವಿಧಾನ ಹಿಡ್ಕೊಂಡು ಹೋರಾಡಿದಂತ ಈ ರಾಷ್ಟ್ರೀಯ ಪಕ್ಷದ ಹಿನ್ನೆಲೆ ಇರಂತ ನಾಯಕರುಗಳು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅಲ್ಲಿ ಸೋಲಿಸ್ತಾರೆ. ಅನೇಕ ಜನ ವಿದ್ವಾಂಸರಿಗೆ, ಈ ದೇಶದ ಪ್ರೇಮಿಗಳಿಗೆ ಬಹಳ ನೋವು ಮತ್ತು ಆಶ್ಚರ್ಯ ಆಗ್ತತಿ. ಈ ಸಂವಿಧಾನ ಕರಡು ಸಮಿತಿಯಲ್ಲಿ ಬಾಬಾ ಸಾಹೇಬ್ರಂತ ವ್ಯಕ್ತಿ ಇರದೇ ಇದ್ರೆ ಏನ್ ಮಾಡೋದು, ಇಲ್ಲ ಇಲ್ಲ ಇವ್ರು ಇರ್ಲೇಬೇಕು ಅಂತ ಕೆಲವರೆಲ್ಲ ಸೇರಿ ಪಶ್ಚಿಮ ಬಂಗಾಳದ ಅದೇ ಅಲ್ಲಿ ಒಂದು ಬಹುಸಂಖ್ಯಾತ ಎಸ್ ಸಿ ಇರಂತ ಜಾಗದಲ್ಲಿ ಹೋಗಿ ಇವ್ರನ್ನ ಚುನಾಯಿತರನ್ನಾಗಿ ಮಾಡ್ತಾರೆ. ಅವತ್ತು ಸಂವಿಧಾನದ ಒಂದು ಇನ್ನೂರ ಎಂಬತ್ತೆಂಟಕ್ಕಿಂತ ಹೆಚ್ಚು ಸದಸ್ಯರ ಪೈಕಿ ಅವರು ಒಬ್ಬರಾಗಿ ಆಯ್ಕೆ ಆಗ್ತಾರೆ. ಇದು ಕಾಂಗ್ರೆಸ್ ಮಾಡಿದಂತ ಬಾಬಾ ಸಾಹೇಬ್ ಮೊದಲನೇ ಹೊಡೆತ ಇದು.
ಮಾತಾ ಕಿ
ಒಂದೇ ಒಂದೇ ಒಂದೇ.
ಅದನ್ನ ಮೆಟ್ಟಿ ಆ ಎಲ್ಲವದನ್ನ ಸಹಿಸಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇಡೀ ದೇಶವೇ ಹೇಳಕ್ಕೆ ಶುರು ಮಾಡ್ತು. ಈ ದೇಶದ ವಿಭಿನ್ನ ಮತ್ತು ವಿಶಿಷ್ಟವಾಗಿರ್ತಕ್ಕಂಥ ದೇಶದ ಸಂವಿಧಾನವನ್ನ ಬರೆಯುವಂತ ಸಾಮರ್ಥ್ಯ, ತಾಕತ್ತು, ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಓದಿರುವಂತ ಮೂವತ್ತೆರಡು ಪದವಿಗಳನ್ನ ಪಡೆದಿರ್ತಕ್ಕಂಥ ಒಬ್ಬರೇ ಒಬ್ರು ಮೇಧಾವಿ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಂದ ಈ ಸಂವಿಧಾನವನ್ನ ಬರೆಯೋದಕ್ಕೆ ಸಾಧ್ಯ ಇದೆ ಅನ್ನುವಂತ ಒಪ್ಪಿಗೆ ಪಡೆಯುವಂತಹ ಸ್ಥಿತಿಗೆ ಕಾಂಗ್ರೆಸ್ನವರು ಬರ್ತಾರೆ. ಇಲ್ಲಂದ್ರೆ ನೆಹರು ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ಅಕಸ್ಮಾತ್ ನಮ್ಮ ದೇಶದ ಸಂವಿಧಾನವನ್ನ ನೆಹರುನ ಚೇಲಾಗಳು ಯಾರಾದರೂ ಸಂವಿಧಾನವನ್ನ ರಚನೆ ಮಾಡಿದ್ರೆ ಇವತ್ತು ನಮ್ಮ ದೇಶದ ಪರಿಸ್ಥಿತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರ ಜೀವನ ಏನಾಗ್ತಿತ್ತು ಅನ್ನೋದನ್ನ ನಾವು ಒಂದ್ಸಾರಿ ನೆನಪು ಮಾಡ್ಕೊಳ್ಬೇಕು. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಈ ದೇಶದ ಸಂವಿಧಾನ ಬರೆಯೋದಕ್ಕೆ ಸೂಕ್ತವಾದಂತ ವ್ಯಕ್ತಿ. ಅವರು ಈ ಸಮಾಜದ ಕಟ್ಟ ಕಡೆಯ ಜೀವನವನ್ನ ಮಾಡಿ ಕಟ್ಟ ಕಡೆಯ ಅಸ್ಪೃಶ್ಯತೆಯನ್ನ, ಆಚರಣೆಯನ್ನ ಅನುಭವಿಸಿರುವಂತಹ, ಎಲ್ಲ ಸಂಕಷ್ಟಗಳನ್ನ ಅನುಭವಿಸಿರುವಂತಹ, ಜಗತ್ತಿನ ಎಲ್ಲ ಸಂವಿಧಾನಗಳನ್ನ ಅಧ್ಯಯನ ಮಾಡಿರುವಂತ, ಇಡೀ ಜಗತ್ತಿನಲ್ಲಿ ಒಬ್ಬರೇ ಒಬ್ಬರು ಮೇಧಾವಿ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಡೀ ಜಗತ್ತಿನ ಎಲ್ಲ ಸಂವಿಧಾನವನ್ನ ಅಧ್ಯಯನ ಮಾಡಿದ್ರು. ಯಾವ ಸಮಾಜದಿಂದ ಶಿಕ್ಷಣಕ್ಕೆ ಶಾಲೆಗಳಿಗೆ ಸೇರಿಸ್ತಾ ಇರ್ಲಿಲ್ವೋ, ಯಾವ ಸಮಾಜವನ್ನ ಸರಿಸಮಾನವಾಗಿ ನೋಡ್ತಾ ಇರ್ಲಿಲ್ವೋ, ಆ ಸಮಾಜದ ಮನೆಯಲ್ಲಿ, ಆ ಸಮಾಜದ ಕುಟುಂಬದಲ್ಲಿ ಜನಿಸಿರುವಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ನಿರ್ಮಾಣ ಮಾಡುವಂತ, ಅವರು ನಿರ್ಮಾಣ ಮಾಡಿರುವಂತ ಸಂವಿಧಾನ ಕಳೆದ ಎಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಯಾವುದು ಅಡ್ಡಿ ಆತಂಕಗಳಿಲ್ಲದೆ ನಾವೆಲ್ಲರೂ ನೆಮ್ಮದಿಯ ಜೀವನವನ್ನ ಮಾಡ್ತಾ ಇದ್ದೀವಿ ಅಂತಂದ್ರೆ ಇದೆಲ್ಲದಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಾರತದ ಇನ್ನೊಂದು ಭಗವದ್ಗೀತೆ ಯಾವುದು ಅಂತಂದ್ರೆ ಅದು ಸಂವಿಧಾನ.
भारत माता की, भारत माता की।
ಸರ್ ನೋಡಿ.